ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ ಹದಿನೆಂಟು. ಉತ್ತಮ ಕೆಲಸಗಳ ಆಚರಣೆ ಬಗ್ಗೆ ಅಂಗೀರಸನ ಉವಾಚ. ಅಂಗೀರಸ ಹೇಳಿದ ಮಾತುಗಳಿಂದ ವಿಕ್ರಮ ಉತ್ತೇಜಿತನಾದನು. ಅವನು ಇನ್ನಷ್ಟು ಅನುಮಾನಗಳನ್ನು ಪರಿಹಾರ ಮಾಡಿಕೊಳ್ಳಲು ಸನ್ನದ್ಧನಾದನು. ಗುರುಗಳೇ, ನೀವು ನನ್ನ ಅನುಮಾನಗಳನ್ನು ಪರಿಹಾರ ಮಾಡುತ್ತಿರುವಿರಿ. ನಾನು ಒಣಮರ, ನೀವು ಜ್ಞಾನದ ಗಣಿ. ಇಂದಿನಿಂದ ನಾನು ನಿಮ್ಮ ಶಿಷ್ಯ. ನನ್ನ ಪಾಲಿನ ದೈವ ಗುರು ನೀವೇ. ನಾನು ಕಾರ್ತಿಕ ಮಹಿಮೆ ಅರಿತು ತಿಳಿದು ಅನುಭವಿಸಿ ಮನುಷ್ಯನ ರೂಪಕ್ಕೆ ಬಂದಿರುವೆನು. ನಾನು ಧನ್ಯ, ನಾನು ಭಾಗ್ಯಶಾಲಿ. ಆದರೆ ಮುಕ್ತಿಪಥದಲ್ಲಿ ಸಾಗಲು ಒಳ್ಳೆಯ ಗುಣ, ನಡತೆ, ವರ್ತನೆ ಆಚರಿಸಬೇಕು ಎಂದು ತಿಳಿದು ನಾನು ಮುಕ್ತಿಪಥದಲ್ಲಿ ಸಂಚರಿಸಲು ನಿರ್ಧರಿಸಿರುವೆ. ಆದರೆ ನಾನು ಹಿಂದಿನ ಜನ್ಮದಲ್ಲಿ ಪಾತಕಿಯಾಗಿದ್ದೆ. ಇಂದಿಗೂ ನನಗೆ ಹೇಗೆ ವರ್ತಿಸಬೇಕು ಎಂಬ ಅರಿವು ಇಲ್ಲ. ಮನುಷ್ಯನಾಗಿ ನಾನು ಯಾವ ಕರ್ಮವನ್ನು ಆಚರಿಸಬೇಕು ಎನ್ನುವುದು ಬಿಡಿಸಿ ತಿಳಿಸಿ ಹೇಳಿ. ನಾನು ಮುಕ್ತಿ ಮಾರ್ಗ ಪಡೆದುಕೊಳ್ಳುವುದೇ ಹೇಗೆ ಎಂದು ವಿವರಿಸಿ ಹೇಳಿ. ಅಂಗೀರಸ ವಿಕ್ರಮನ ಮಾತಿಗೆ ತಲೆದೂಗಿ ತನ್ನ ಮಾತು ಮುಂದುವರೆಸಿದರು. ಅಯ್ಯ ವಿಕ್ರಮ, ನಿನ್ನ ಮಾತು ಪ್ರಶ್ನೆ ಅತ್ಯಂತ ಸಮಂಜಸವಾಗಿವೆ. ನಾನು ನಿನಗೆ ಹೇಳುವ ಉಪದೇಶ ಮಾತುಗಳು ಪ್ರತಿಯೊಬ್ಬರಿಗೂ ಅನ್ವಯ ಆಗುತ್ತದೆ. ನನ್ನ ಉಪದೇಶ ಆಚರಣೆಗೆ ತಂದರೆ ಸಾಕು, ಮುಕ್ತಿ ಮಾರ್ಗ ನಿನ್ನದು. ವಿಕ್ರಮ, ದೇಹ ಎಂದಿಗೂ ಶಾಶ್ವತ ಅಲ್ಲ. ಪ್ರತಿ ಜೀವಿಗೂ ಒಂದು ದೇಹ ಇರುತ್ತದೆ. ಕ್ರಿಮಿ, ಕೀಟ, ಮನುಷ್ಯ, ಹಾವು, ಮುಂಗುಸಿ ಹೀಗೆ ಹತ್ತು ಹಲವು ಜೀವಿಗಳು ಭೂಲೋಕದಲ್ಲಿ ನೆಲೆಸಿ ವಾಸ ಮಾಡುತ್ತಿದೆ. ದೇಹ ಬೇರೆ ಬೇರೆಯಾಗಿರುತ್ತದೆ, ಆದರೆ ಎಲ್ಲ ಜೀವಿಗಳಲ್ಲೂ ಆತ್ಮ ಮಾತ್ರ ಒಂದೇ ಆಗಿರುತ್ತದೆ. ಮನುಷ್ಯ ದೇಹದ ಮೇಲೆ ಅತಿಯಾದ ವ್ಯಾಮೋಹ ಬೆಳೆಸಿಕೊಳ್ಳಬಾರದು. ಅದು ಎಂದಿಗೂ ಸ್ಥಿರವಾಗಿ ನಿಲ್ಲುವುದಿಲ್ಲ. ಆದರೆ ಆತ್ಮದ ಬಗ್ಗೆ ನಂಬಿಕೆ ಇರಲಿ. ಆತ್ಮಜ್ಞಾನ ಗಳಿಸಿಕೊಳ್ಳುವುದು ಸುಲಭ ಅಲ್ಲ. ಮನುಷ್ಯ ಬದುಕಿನಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು. ಈ ಮಾತು ಶಾಸ್ತ್ರಗಳು ಹೇಳುತ್ತಿದೆ. ಮಾಡುವ ಕೆಲಸವನ್ನು ಕರ್ಮ ಎಂದು ಕರೆಯಬಹುದು. ಆದರೆ ಮಾಡಿದ ಕರ್ಮಕ್ಕೆ ಫಲವನ್ನು ಅಪೇಕ್ಷೆ ಪಡಬಾರದು. ಕರ್ಮ ನಾನು ಮಾಡುವೆ, ಫಲ ಭಗವಂತನ ಕೈಯಲ್ಲಿ ಇದೆ ಎಂದು ಭಾವಿಸಿ ನಿಸ್ವಾರ್ಥವಾಗಿ ನಾವು ನಮ್ಮ ಕರ್ಮವನ್ನು ಆಚರಿಸಬೇಕು. ಅಂತಹ ವ್ಯಕ್ತಿ ಮಾತ್ರ ಆತ್ಮಜ್ಞಾನಿ ಎಂದು ಕರೆಸಿಕೊಳ್ಳುತ್ತಾನೆ. ಪ್ರತಿ ವ್ಯಕ್ತಿಗೂ ತನ್ನದೇ ಆದ ಕರ್ಮ ಉಂಟು. ಬ್ರಾಹ್ಮಣನ ಕರ್ಮ ಈ ರೀತಿ ಇರುತ್ತದೆ.
ತಾನು ಸದಾಕಾಲ ಸತ್ಕಾರ್ಯಗಳನ್ನು ಮಾಡಬೇಕು. ಮಾಡುವ ಕೆಲಸ ಮನಃಪೂರ್ತಿಯಾಗಿ ಮಾಡಬೇಕು. ಮಾಡಿದ ಕರ್ಮ ಭಗವಂತನ ಮನಸ್ಸು ತಾಕಬೇಕು. ಯಾವುದೇ ರೀತಿ ಅನುಮಾನ ಸಂದೇಹದ ಗುಣಗಳನ್ನು ಬೆಳೆಸಿಕೊಳ್ಳಬಾರದು. ಸೂರ್ಯನು ಉದಯಿಸುವ ಸಮಯ ಎಂದರೆ ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನ ಸಂಧ್ಯಾ ವಂದನೆ ಮಾಡಿ ತನ್ನ ನಿತ್ಯ ಕರ್ಮಗಳನ್ನು ಮುಂದುವರೆಸಬೇಕು. ಆಗ ಅಧಿಕ ಫಲ ನಮ್ಮ ಕೈ ಸೇರುತ್ತದೆ. ಕಾರ್ತಿಕ ಮಾಸ ದ್ವಾದಶ ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠ. ಆ ದಿನಗಳಲ್ಲಿ ಯಾವ ಕೆಲಸ ಮಾಡಿದರೂ ಪುಣ್ಯ ಲಭಿಸುತ್ತದೆ. ಉತ್ತಮ ಕರ್ಮಗಳನ್ನು ನಮ್ಮ ಜೀವನಕ್ಕೆ ಮೂರ್ತಿ ಮುಕ್ತಿ ಮಾರ್ಗ ಎಂದು ತಿಳಿಯಬೇಕು. ಕಾರ್ತಿಕ ಮಾಸದಲ್ಲಿ ಸೂರ್ಯ ತುಲಾರಾಶಿಯಲ್ಲಿ ಇರುತ್ತಾನೆ. ಮಾಘ ಮಾಸದಲ್ಲಿ ಸೂರ್ಯ ಮಕರ ರಾಶಿ, ವೈಶಾಖ ಮಾಸದಲ್ಲಿ ಸೂರ್ಯ ಮೇಷರಾಶಿಯಲ್ಲಿ ನೆಲೆಸಿರು ನೆಲೆ ನಿಂತಿರುತ್ತಾನೆ. ಈ ಸಮಯದಲ್ಲಿ ಮಾನವನು ಸೂರ್ಯನು ಉದಯಿಸುವ ಮೊದಲೇ ಎದ್ದು ಸ್ನಾನಾದಿಗಳನ್ನು ಆಚರಿಸಬೇಕು. ಅಂತಹ ವ್ಯಕ್ತಿಗಳು ವೈಕುಂಠವಾಸಿಗಳಾಗುತ್ತಾರೆ. ಗ್ರಹಣದ ಸಮಯದಲ್ಲಿ ಸೂರ್ಯ ಉದಯಿಸಿದ ನಂತರ ಸ್ನಾನ ಮಾಡಬಹುದು. ಆದರೆ ನಿತ್ಯ ಕರ್ಮ ಅನುಸರಿಸುವ ಬ್ರಾಹ್ಮಣ ಸೂರ್ಯನು ಉದಯಿಸುವ ಮೊದಲೇ ಎದ್ದು ಸ್ನಾನ ಸಂಧ್ಯಾ ವಂದನೆಗಳನ್ನು ಆಚರಣೆ ಮಾಡಬೇಕು. ಸಕಲ ಪೂಜೆ ಲಿಂಗಾರ್ಚನೆ ಮಾಡಬೇಕು. ಈ ರೀತಿ ಮಾಡುವುದರಿಂದ ಶುಭ ಫಲಗಳು ಉಂಟಾಗುತ್ತವೆ. ಹೀಗೆ ಮಾಡದಿದ್ದರೆ ಅವನು ಕರ್ಮಭ್ರಷ್ಟನಾಗುತ್ತಾನೆ. ಶುಚಿ ಸ್ವಚ್ಛತೆ ಕಾಪಾಡಿಕೊಂಡು ಬರಬೇಕು. ಶುಭ್ರವಾಗಿ ಸ್ನಾನ ಮಾಡಿದ ನಂತರ ಕೆಲಸ ಕಾರ್ಯಗಳನ್ನು ಮಾಡುವುದು ಶುಭದ ಲಕ್ಷಣ. ಕಾರ್ತಿಕ ಮಾಸದಲ್ಲಿ ಸೂರ್ಯೋದಯಕ್ಕೆ ಮೊದಲು ಸ್ನಾನ ಮಾಡಿದರೆ ನಮಗೆ ಮೋಕ್ಷ ಸಿಗುವುದು ಖಚಿತ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಪಡೆದುಕೊಳ್ಳಬಹುದು. ಕಾರ್ತಿಕ ಮಾಸದಲ್ಲಿ ಗಂಗಾ ನದಿ ಸ್ನಾನ ಸರ್ವಶ್ರೇಷ್ಠ. ನಮಗೆ ಮಹಾಫಲಗಳು ಲಭಿಸುತ್ತವೆ. ಹೀಗೆ ಸೇವೆ ಮಾಡುವ ಮಾನವರು ವಿಷ್ಣುವಿನ ಸಾಯುಜ್ಯ ಸನಿಹ ಪಡೆದುಕೊಂಡು ವೈಕುಂಠವಾಸಿ ಎಂದು ಪರಿಗಣಿಸಲಾಗುವುದು. ವಿಷ್ಣು ದೇವತೆಗಳಲ್ಲಿ ಸರ್ವಶ್ರೇಷ್ಠ. ಎಲ್ಲಕ್ಕಿಂತ ಮಿಗಿಲಾಗಿ ನೀವು ಸದಾಚಾರಿ ಸತ್ಕರ್ಮಗಳನ್ನು ಆಚರಿಸಿದರೆ ಸಾಕು, ನೀವು ಶುಭ ಫಲ ಕರ್ಮಗಳನ್ನು ಪಡೆದುಕೊಂಡು ಉತ್ತಮ ಜನ್ಮ ಮೋಕ್ಷ ಗಳಿಸಿಕೊಳ್ಳಬಹುದು. ಅಂಗೀರಸನ ಮಾತುಗಳನ್ನು ಕೇಳಿ ವಿಕ್ರಮ ಇನ್ನಷ್ಟು ಉತ್ಸಾಹದಿಂದ ತನ್ನ ಮಾತು ಮುಂದುವರೆಸಿದನು. ಮಹರ್ಷಿಗಳೇ, ನನಗೆ ನಿಮ್ಮಿಂದ ಬಹಳ ಉಪಕಾರ ಆಯಿತು. ನನಗೆ ಚಾತುರ್ಮಾಸದ ಬಗ್ಗೆ ತಿಳಿದುಕೊಳ್ಳುವ ಆಸೆ. ನೀವು ನನಗೆ ಈ ಬಗ್ಗೆ ತಿಳಿಸಿ ಹೇಳಿರಿ.
ವಿಕ್ರಮ, ನಿನ್ನ ಪ್ರಶ್ನೆ ಸಮಂಜಸವಾಗಿದೆ. ನಾನು ಕೇವಲ ನಿನಗಾಗಿ ಮಾತ್ರ ಚಾತುರ್ಮಾಸದ ವಿವರಣೆ ನೀಡುತ್ತಿಲ್ಲ, ಸಕಲ ಜೀವಿಗಳಿಗೂ ಒಳ್ಳೆಯದಾಗಲಿ ಎಂದು ತಿಳಿಸುತ್ತಿರುವೆನು. ಚಾತುರ್ ಎಂದರೆ ನಾಲ್ಕು, ಮಾಸ ಎಂದರೆ ತಿಂಗಳು. ಆಷಾಢ ಶುಕ್ಲ ಏಕಾದಶಿಯಿಂದ ಆರಂಭವಾಗಿ ಕಾರ್ತೀಕ ಶುದ್ಧ ಏಕಾದಶಿಯ ತನಕ ಈ ವ್ರತ ಮುಂದುವರಿಯುತ್ತದೆ. ನಾಲ್ಕು ಮಾಸಗಳ ಕಾಲ ಈ ವ್ರತ ಮಾಡುವುದರಿಂದ ಚಾತುರ್ಮಾಸ ಎಂದು ಕರೆಯಲಾಗಿದೆ. ಆಷಾಢ ಶುದ್ಧ ಏಕಾದಶಿಯನ್ನು ಪ್ರಥಮ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ಶುಭ ದಿನದಂದು ಶ್ರೀ ಮಹಾವಿಷ್ಣು ಕ್ಷೀರಸಾಗರದ ಶೇಷಶಯ್ಯೆಯಲ್ಲಿ ಮಲಗಿದರೆ ಪುನಃ ಎಚ್ಚರಗೊಳ್ಳುವುದು ಕಾರ್ತಿಕ ಶುಕ್ಲ ಏಕಾದಶಿ ದಿನ. ಈ ಮಾಸಗಳಲ್ಲಿ ಯಾರು ಸ್ನಾನ, ದಾನ, ಜಪ, ತಪಗಳನ್ನು ಆಚರಿಸಿ ಸತ್ಕರ್ಮ ಸನ್ಮಾರ್ಗಗಳಲ್ಲಿ ಸರ್ಮ ಸನ್ಮಾರ್ಗಗಳಲ್ಲಿ ನಡೆದುಕೊಳ್ಳುತ್ತಾರೆಯೋ ಅವರಿಗೆ ಸಕಲ ಸುಖ ಶುಭ ಫಲಗಳು ದೊರ್ ಲಭಿಸುತ್ತವೆ. ನಾನು ನಿನಗೆ ಒಂದು ಘಟನೆಯನ್ನು ವಿಶದ ವಿವರವಾಗಿ ಹೇಳುತ್ತೇನೆ, ಕೇಳುವಂತನಾಗು. ಆ ಕಾಲ ಕೃತಯುಗ. ಶ್ರೀ ವಿಷ್ಣು ವೈಕುಂಠದಲ್ಲಿ ಶ್ರೀ ಲಕ್ಷ್ಮೀ ಸಮೇತನಾಗಿ ಸಿಂಹಾಸನದಲ್ಲಿ ಕುಳಿತಿದ್ದನು. ಅನೇಕ ಮಂದಿ ದೇವತೆಗಳು ಸುತ್ತಲೂ ನೆರೆದಿದ್ದರು. ಗಂಧರ್ವರು, ಕಿನ್ನರು, ಗರುಡನು ವಿಷ್ಣುವಿನ ಜೊತೆ ಸಂಭಾಷಣೆ ನಡೆಸುತ್ತಿದ್ದರು. ಆ ಸಮಯದಲ್ಲಿ ನಾರದ ಮಹರ್ಷಿಯ ಆಗಮನವಾಯಿತು. ವಿಷ್ಣು ಜಗನ್ನಾಟಕ ಸೂತ್ರಧಾರಿ, ಶಂಖ, ಚಕ್ರ, ಗದೆ, ಕಿರೀಟಧಾರಿಯಾಗಿ ಕಂಗೊಳಿಸುತ್ತಿದ್ದನು. ನಾರದ ಮಹರ್ಷಿ ವಿಷ್ಣುವಿಗೆ ನ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ವಿಷ್ಣು ನಾರದನ ಕಡೆಗೆ ತಿರುಗಿ ಕುಶಲ ವಿಚಾರಿಸಿದನು. ನಾರದ, ನಿನ್ನ ಆಗಮನ ಎಲ್ಲಿಂದ? ನೀನು ಕ್ಷೇಮವೇ? ಮೊದಲೇ ನೀನು ತ್ರಿಲೋಕ ಸಂಚಾರಿ. ಭೂಲೋಕದಲ್ಲಿ ಮಾನವರು ಹೇಗಿದ್ದಾರೆ? ತಮ್ಮ ಕಾಯಕ ಕರ್ಮಗಳನ್ನು ಆಚರಣೆ ಮಾಡುತ್ತಿದ್ದಾರೆಯೇ? ಮುನಿ ಪುಂಗವರು ಹೇಗೆ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದಾರೆ? ಸಕಲರೂ ನೆಮ್ಮದಿಯಿಂದ ಇದ್ದಾರೆಯೇ? ವಿಕ್ರಮ, ಶ್ರೀ ವಿಷ್ಣು ಮಾತುಗಳನ್ನು ಆಲಿಸಿದ ನಾರದ ಯಾವ ಉತ್ತರ ನೀಡಿದ ಎಂದು ನಿನಗೆ ಅರ್ಥವಾಯಿತೆ? ಭಗವಂತ, ನೀನು ಸರ್ವಾಂತರ್ಯಾಮಿ, ನಿನಗೆ ತಿಳಿಯದಿರುವ ಸಂಗತಿಗಳು ಇರಲು ಸಾಧ್ಯವೇ? ನಾನು ನೋಡಿದ ಸಂಗತಿಗಳನ್ನು ನಿನ್ನ ಮುಂದೆ ವಿಶದಪಡಿಸುವೆನು. ಭೂಲೋಕದಲ್ಲಿ ಸಾಮಾನ್ಯ ಜನರು ತಮ್ಮ ಕೆಲಸಗಳನ್ನು ಮಾಡುತ್ತಿರುತ್ತಾರೆ, ಆದರೆ ತಪೋನಿಷ್ಠರಾಗಿರುವುದಿಲ್ಲ. ಕೆಲಸ ಕರ್ಮಗಳನ್ನು ಅರ್ಧಕ್ಕೆ ಬಿಟ್ಟು ಅಸಡ್ಡೆಯಿಂದ ಹೊರಟು ಬಿಡುತ್ತಾರೆ. ವ್ರತ ಪೂಜೆಗಳನ್ನು ಮಾಡಲು ಪ್ರಾರಂಭ ಮಾಡಿ ಅರ್ಧದಲ್ಲಿಯೇ ಬಿಟ್ಟು ಹೊರಡುತ್ತಿದ್ದಾರೆ. ಭಗವಂತನ ಬಗ್ಗೆ ನೇಮ ನಿಷ್ಠೆ ಇಲ್ಲ.
ಮನುಷ್ಯ ಸೂಕ್ತ ರೀತಿಯಲ್ಲಿ ವರ್ತನೆ ಮಾಡುತ್ತಿಲ್ಲ. ಮನುಷ್ಯನ ಮನಸ್ಸು ಚಂಚಲ. ಅವನು ಕೆಲವು ಬಾರಿ ಅನುಚಿತವಾಗಿ ವರ್ತನೆ ಮಾಡುತ್ತಾನೆ. ಒಟ್ಟಾರೆ ಹೇಳುವುದಾದರೆ ಮನುಷ್ಯ ದುರಾಚಾರಿ, ಭ್ರಷ್ಟಾಚಾರಿ ಆಗಿದ್ದಾನೆ. ಹಣದ ಮದದಿಂದ ಅಹಂಕಾರ ತೋರುತ್ತಾನೆ. ಕೆಟ್ಟ ಮಾರ್ಗವನ್ನು ಅನುಸರಿಸುತ್ತಿದ್ದಾರೆ. ಆಡಂಬರ, ಅಹಂಕಾರ, ವಿವೇಕರಹಿತ ವರ್ತನೆ ತೋರಿಸುತ್ತಾರೆ. ಪರನಿಂದೆ, ದೂಷಣೆ ಅಧಿಕವಾಗಿದೆ. ನೀನು ಮನುಷ್ಯನಿಗೆ ಸತ್ಪ ಸತ್ಪ್ರವರ್ತನೆ ತಿಳಿಸಿ ಹೇಳಬೇಕು. ಈಗ ಪರ್ವಕಾಲ, ಸಕಲವೂ ನಿನ್ನ ಕೈಗಳಲ್ಲಿ ಇದೆ. ನಾರದ ಮಹರ್ಷಿ ಮಾತುಗಳನ್ನು ಕೇಳಿದ ವಿಷ್ಣು ಕ್ಷಣಕಾಲ ಚಿಂತಿತನಾದನು. ಅವನು ತನ್ನ ಪತ್ನಿ ಲಕ್ಷ್ಮೀ ಸಮೇತ ಗರುಡನನ್ನು ವಾಹನ ಮಾಡಿಕೊಂಡು ಮೂರು ಲೋಕಗಳ ಕಡೆಗೆ ಸಂಚಾರ ಹೊರಟನು. ವಿಷ್ಣು ತನ್ನ ನಿಜ ರೂಪವನ್ನು ಅಡಗಿಸಿಕೊಂಡು ವೃದ್ಧ ಬ್ರಾಹ್ಮಣನ ಆಕಾರದಲ್ಲಿ ಲೋಕಸುತ್ತಲೂ ಸನ್ನದ್ಧನಾದನು. ಸಕಲ ದೇವರುಗಳಲ್ಲಿ ಸರ್ವಶ್ರೇಷ್ಠ ವಿಷ್ಣು. ಮುನಿಪುಂಗವರು ಮಾನವರ ನಡುವೆ ತನ್ನ ಸಂಚಾರ ನಡೆಸುತ್ತಿದ್ದನು. ಆದರೆ ಕೆಲವು ಜನರು ವೃದ್ಧ ಬ್ರಾಹ್ಮಣನಿಗೆ ಗೌರವ ಸಲ್ಲಿಸಿ ವಿನಯದಿಂದ ಕೈಜೋಡಿಸಿ ನಮಸ್ಕರಿಸುತ್ತಿದ್ದರು. ಇನ್ನು ಕೆಲವು ಮಂದಿ ನಿರ್ಲಕ್ಷ್ಯ ಮಾಡಿ ಹೇಳನೆಯಿಂದ ವರ್ತಿಸುತ್ತಿದ್ದರು. ಭೂಲೋಕದಲ್ಲಿ ಜನರು ಅತಿ ಕಾಮಿಗಳು, ಅತಿ ವಿನಯವಂತರೂ ಸಹ ಇದ್ದರು. ತಮ್ಮ ಸುತ್ತಲೂ ಸಂಚಾರ ಮಾಡುತ್ತಿರುವ ವೃದ್ಧನು ಯಾರು ಎಂದು ಸಹ ಜನರು ತಿರುಗಿ ನೋಡಲಿಲ್ಲ. ಏಕಾದಶಿ ವ್ರತವನ್ನು ಮರೆತು ಬಿಟ್ಟಿದ್ದರು. ಆಚರಣೆ ಮಾಡುವ ಜನ ಕಡಿಮೆ ಸಂಖ್ಯೆಯಲ್ಲಿ ಇದ್ದರು. ತನ್ನ ಬ್ರಾಹ್ಮಣ ರೂಪದಲ್ಲಿ ವಿಷ್ಣು ಸಕಲ ಸಂಗತಿಯನ್ನು ವೀಕ್ಷಿಸಿ ತನ್ನ ಬ್ರಾಹ್ಮಣ ರೂಪವನ್ನು ತ್ಯಜಿಸಿ ನಿಜ ರೂಪಕ್ಕೆ ಬಂದನು. ತನ್ನ ಶಂಖ, ಚಕ್ರ, ಗದೆ, ಕಿರೀಟ ಧರಿಸಿ ಮುನಿಪುಂಗವರು ವಾಸ ಮಾಡುತ್ತಿದ್ದ ನೈಮಿಷಾರಣ್ಯಕ್ಕೆ ಅಡಿ ಇಟ್ಟನು. ಶ್ರೀ ವಿಷ್ಣುವಿನ ದರ್ಶನ ಭಾಗ್ಯದಿಂದ ಮುನಿಪುಂಗವರು, ಋಷಿ ಪತ್ನಿಯರು ಹರ್ಷಚಿತ್ತರಾದರು. ಪರಮಾತ್ಮ ದರ್ಶನ ಭಾಗ್ಯ ಎಂದರೆ ಕಡಿಮೆ ಮಾತೆ. ಭಗವಂತ ತನ್ನ ನಿಜರೂಪದಲ್ಲಿ ಋಷಿಗಳಿಗೆ ದರ್ಶನ ಭಾಗ್ಯ ಕರುಣಿಸಿದ್ದನು. ಮುನಿಪುಂಗವರು ಭಕ್ತಿ ಪರವಶದಿಂದ ಹರಿನಾಮ ಸಂಕೀರ್ತನೆ ಮಾಡಿದರು. ನಾರಾಯಣ ನಾಮದ ಸ್ಮರಣೆ ಮುಗಿಲು ಮುಟ್ಟಿತು ಎಂಬಲ್ಲಿಗೆ ಹದಿನೆಂಟನೆಯ ಅಧ್ಯಾಯ ಮುಕ್ತಾಯವಾಯಿತು.